ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ Vs ಆಸ್ಟ್ರೇಲಿಯಾ ಮೂರನೇ ದಿನವೂ ಕೂಡ ಆಸ್ಟ್ರೇಲಿಯಾದ ಪ್ರಾಬಲ್ಯ ಮುಂದುವರೆದಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಮಳೆ ಕಾಟ ಕೊಟ್ಟಿದ್ದರಿಂದ ಸೊ ಪ್ಲೇ ಆಗೋದು ಹಾಗೆಯೇ ಮತ್ತೆ ಹೋಗೋದು ಆಗ್ತಾಯಿತ್ತು. ಸೊ ಒಂಥರ ಡಿಸ್ಟರ್ಬಿಂಗ್ ಡೇ ಅಂತಲೇ ಹೇಳ್ಬೋದು ಇವತ್ತು, ಯಾಕಂದರೆ ಅಷ್ಟು ಇರಿಟೇಟಿಂಗ್ ಆಗಿತ್ತು. ಎರಡು ಓವರ್ ಬಾಲ್ ಮಾಡಿದರೆ ಮತ್ತೊಮ್ಮೆ ಮಳೆ ಬರ್ತಾಯಿತ್ತು. ಸೊ ಇದರೊಂದಿಗೆ ಜಾಸ್ತಿ ಇವತ್ತು ಕೂಡ ಗೇಮ್ ನಡೆದಿಲ್ಲ. ಸೊ ನಡೆದಿರೋದ್ರಲ್ಲೇ ಆಸ್ಟ್ರೇಲಿಯಾ ಮೇಲುಗೈ ಸಾಧಿಸಿದೆ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನಲ್ಲಿ ಈ ದಿನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಪಟಪಟ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ದಿನದ ಆಟದಂತ್ಯಕ್ಕೆ ನಾಲ್ಕುನೂರ ಐದರಲ್ಲೇನೋ ಇದ್ದ ಆಸ್ಟ್ರೇಲಿಯಾ ಇವತ್ತು ಕೂಡ ಸ್ವಲ್ಪ ಅಲೆಕ್ಸ್ ಕ್ಯಾರಿ ಅವರು ರನ್ಸನ್ನು ಪುಷ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಂದು ತರ್ಟಿ ಫೋರ್ಟಿ ಫೋರ್ಟಿ ರನ್ಸನ್ನು ಇನ್ಫ್ಯಾಕ್ಟ್ ಆ್ಯಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲೆಕ್ಸ್ ಕ್ಯಾರಿ ಅವರು ಎಪ್ಪತ್ತು ರನ್ನನ್ನು ಹೊಡಿತಾರೆ ಇವತ್ತು. ಸೊ ಅವರಿಂದನೇ ಇವತ್ತು ರನ್ಸ್ ಜಾಸ್ತಿ ಆಗಿದ್ದು. ಜಸ್ಪ್ರೀತ್ ಬುಮ್ರಾ ಮತ್ತೊಂದು ವಿಕೆಟನ್ನು ಪಡಿತಾರೆ ಇವತ್ತು. ಸೊ ಇದರೊಂದಿಗೆ ಅವರು ಆರು ವಿಕೆಟನ್ನು ಪಡೆದಂತಾಗುತ್ತದೆ. ಅದನ್ನು ಬಿಟ್ಟರೆ ಆಕಾಶ್ ದೀಪ್ ಒಂದು ವಿಕೆಟ್ ಪಡಿತಾರೆ ಇವತ್ತು, ಹಾಗೆಯೇ ಸಿರಾಜ್ ಒಂದು ವಿಕೆಟ್ ಪಡಿತಾರೆ. ಇದರೊಂದಿಗೆ ಆಸ್ಟ್ರೇಲಿಯಾ ತಂಡವನ್ನು ನಾಲ್ಕುನೂರ ನಲವತ್ತೈದು ರನ್ಗಳಿಗೆ ಆಲ್ಔಟ್ ಮಾಡಲಾಗುತ್ತೆ. ಸೊ ಆ ನಾಲ್ಕುನೂರ ನಲವತ್ತೈದು ರನ್ಗಳ ಸುದೀರ್ಘ ಮೊತ್ತವನ್ನು ಕೊಟ್ಟಿತ್ತು ಭಾರತ ತಂಡಕ್ಕೆ. ಸೊ ಭಾರತ ತಂಡಕ್ಕಂತೂ ಆರಂಭಿಕ ಆಘಾತ ಆಯಿತು. ಮತ್ತೊಮ್ಮೆ ಯಶಸ್ವಿ ಜೈಸ್ವಾಲ್ ಅವರನ್ನು ಟ್ರ್ಯಾಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಮತ್ತೊಮ್ಮೆ ಔಟ್ ಆಗ್ತಾರೆ. ಸೊ ಮೊದಲ ಮ್ಯಾಚ್ನ ಆದ ಬಳಿಕ ಯಶಸ್ವಿ ಜೈಸ್ವಾಲ್ ಅವರ ಫಾರ್ಮ್ನ ಕಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಪದೇ ಪದೇ ಮಿಚೆಲ್ ಸ್ಟಾರ್ಕ್ ಅವರು ಅವರನ್ನು ಎತ್ತಾಕೊಳ್ತಾ ಇದ್ದಾರೆ. ಸೊ ಅದಾದ ಬಳಿಕ ಶುಭ್ಮನ್ ಗಿಲ್ ಅವರು ಕೂಡ ಸ್ಟಾರ್ಕ್ ಅವರ ಬಲೆಗೆ ಹೋಗ್ತಾರೆ. ಆಳ ಆರಕ್ಕೆ ಎರಡು ವಿಕೆಟನ್ನು ಕಳೆದುಕೊಂಡು ಭಾರತ ಸಂಕಷ್ಟದಲ್ಲಿ ಸಿಲುಕಿರುತ್ತೆ. ಸೊ ಅದಾದ ಬಳಿಕ ಬಂದ ವಿರಾಟ್ ಕೊಹ್ಲಿ ಅವರು ಕೂಡ ಅದೇ same time same type of dismissal ಆದರು ಅಂತಲೇ ಹೇಳ್ಬೋದು. ಔಟ್ಸೈಡ್ ಆಫ್ ಸ್ಟಂಪು ಮತ್ತೆ ಎಡ್ಜ್ ಹೊಡೆದು. ಸೊ ಸುಮಾರು ಸಲ ಹೀಗೆ ಔಟ್ ಆಗಿದ್ದಾರೆ. ಸೊ ಆಲ್ಮೋಸ್ಟ್ ಅವರು ಔಟ್ಸೈಡ್ ಏಷ್ಯಾದಲ್ಲಿ ಔಟ್ ಆಗಿರೋದು ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ಹೀಗೆ ಔಟ್ ಆಗಿರೋದಂತೆ. ಸೊ ಇಂಪ್ರೂವ್ ಆಗಲೇಬೇಕು ಅದನ್ನು. ಅದಾದ ಬಳಿಕ ಮಳೆ ಕಾಟ ಸ್ಟಾರ್ಟ್ ಆಗುತ್ತೆ. ವಿರಾಟ್ ಕೊಹ್ಲಿ ಅವರ ಔಟ್ ಆದ ನೆಕ್ಸ್ಟ್ ಡೇ ಮಳೆ ಬಂತು. ಸೊ ಅದಾದ ಬಳಿಕ ರಿಷಬ್ ಪಂತ್ ಬರ್ತಾರೆ. ಪಂತ್ ಮತ್ತು ರಾಹುಲ್ ಸ್ವಲ್ಪ ಆಡ್ತಿರ್ಬೇಕಾದ್ರೆ ಮತ್ತೊಮ್ಮೆ ಮಳೆ ಬರುತ್ತೆ. ಸೊ ಇದೇ ರೀತಿ ಇವತ್ತು ಮುಂದುವರಿತಾ ಹೋಗುತ್ತೆ. ಒಂದು ಎರಡು ಮೂರು ಬಾರಿ ಫ್ರಸ್ಟ್ರೇಷನ್ ಅಂತೂ ಭಾರತದವರಿಗಂತೂ ಖಂಡಿತ ಆಗುತ್ತೆ. ಯಾಕಂದರೆ ಬ್ಯಾಟಿಂಗ್ ಫೋಕಸ್ ಆಗಿರ್ತಾರೆ, ಅಷ್ಟರಲ್ಲಿ ಮಳೆ ಬರುತ್ತೆ, ಮತ್ತೆ ಫೋಕಸ್ ಆಗಬೇಕು ಬಂದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಇದರಿಂದನೇ ಸ್ವಲ್ಪ ಒಂದೆರಡು ವಿಕೆಟ್ ಹೋಯಿತು ಅಂತಲೇ ಹೇಳ್ಬೋದು. ಪಂತ್ ಕೂಡ ಬ್ರೇಕ್ ಆದ ಬಳಿಕನೇ ಸ್ಟಾ ಔಟ್ ಆದರು ಅಂತಲೇ ಹೇಳ್ಬೋದು. ಸೊ ಇದು ಫೋಕಸ್ ಕಳ್ಕೊಳ್ಳೋದಕ್ಕೆ ಇದಾಯಿತು, ಮಳೆ ಬಂದು ಹೋಗಿ ಆಗಿರೋದು. ಸೊ ಆಸ್ಟ್ರೇಲಿಯಾದವ್ರಿಗಂತೂ ಸಖತ್ತಾಗಿತ್ತು, ಯಾಕಂದರೆ ಅವರು ಅವರು ಕೂಡ ಬೌಲರ್ಸ್ ಫ್ರೆಶ್ ಆದರು ಈ ಗ್ಯಾಪ್ನಲ್ಲಿ. ಸೊ ಅಡ್ವಾಂಟೇಜ್ ಆಯಿತು ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ ತಂಡಕ್ಕೆ. ಕೊನೆಯಲ್ಲಿ ಒಂದೆರಡು ಓವರ್ ಆಯಿತು ಅಷ್ಟೇ. ಸೊ ಇದರೊಂದಿಗೆ ಹದಿನೇಳು ಓವರ್ ಬೌಲ್ ಮಾಡಿದ್ರು ಆಸ್ಟ್ರೇಲಿಯಾ ಭಾರತಕ್ಕೆ. ಐವತ್ತೊಂದು ರನ್ಗಳಿಗೆ ನಾಲ್ಕು ವಿಕೆಟನ್ನು ಕಳೆದುಕೊಂಡು ಭಾರತ ಸಂಕಷ್ಟದಲ್ಲಿ ಸಿಲುಕಿದೆ. ಸೊ ಮಳೆ ಬಂದ್ರೇ ಉತ್ತಮ ಅಂತ ಅನಿಸ್ತಾ ಇದೆ ಇವಾಗ ನೋಡಿದ್ರೆ, ಯಾಕಂದರೆ ಭಾರತ ಅಂತೂ ಆ ಪರಿಸ್ಥಿತಿಯಲ್ಲಿ ಇದೆ. ಸೊ ಅದೇ ರೀತಿ ಕೆ ಎಲ್ ರಾಹುಲ್ ಅವ್ರಿಗೂ ಕೂಡ ಅಪ್ರಿಷಿಯೇಷನ್ ಬರಲೇಬೇಕು. ಸಖತ್ತಾಗಿ ಆಡ್ತಾಯಿದ್ದಾರೆ, ಒಳ್ಳೆ ಟಚ್ಚಲ್ಲಿ ಕಾಣಿಸ್ತಾ ಇದ್ದಾರೆ, ಫುಲ್ ಮಿಡ್ಲ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ರೋಹಿತ್ ಶರ್ಮಾ ಒಂದು ಎಂಡಲ್ಲಿ ಇದ್ದಾರೆ. ಸೊ ಇನ್ನು ಎರಡು ದಿನ ಇದೆ, ನಾಳೆನೂ ಕೂಡ ಮಳೆ ಬರೋ ಚಾನ್ಸ್ ಇರೋದ್ರಿಂದ ಸ್ವಲ್ಪ ಮ್ಯಾಚ್ ಆಗೋದು ನಾಳೆನೂ ಸ್ವಲ್ಪ ಹೀಗೆ ಆಗ್ಬೋದು ಇವತ್ತಿನ ಥರನೇ. ಸೊ ಇನ್ನು ಡ್ರಾ ಡ್ರಾ ಆಗೋ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಸೊ ನಡೀಲಿಲ್ಲ ಅಂದರೆ ಮಳೆ ಬಂದು, ಸೊ ನಡೆದ್ರೆ ಎರಡು ದಿನ ಸಿಗುತ್ತೆ, ಏನು ಬೇಕಾದರೂ ಆಗ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ.